ಈ ತರಳೆ ಮಹೇಶ್ ಸ್ವಾಮಿ ಹೇಳ್ತಾರೆ ಬಾ ಎಂತಿನಿ ಶರ್ಟ್ 400.
ಸರ್, ಈ ದಿನ ನಮ್ಮ ನೆಚ್ಚಿನ ಅಣ್ಣ ಯುವ ನಾಯಕರು ನವೀನ್ ಕಿರಣ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು 8 ದಿನಗಳಿಂದ ಸೇವಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನವೀನ್ ಕಿರಣ್ ಸರ್ ಅಭಿಮಾನಿಗಳಿಂದ ಸರ್ಕಾರಿ ಹಳ್ಳಿ ಶಾಲೆಗಳಲ್ಲಿ ಎಲ್ಲರಿಗೂ ಪಠ್ಯ ಪುಸ್ತಕಗಳು ಮತ್ತು ಪೆನ್ನು, ಕೆಲವು ಕಡೆ ಎಲ್ಲ ಲ್ಯಾಪ್ಟಾಪ್ ಕೊಟ್ಟು, ಮತ್ತು ಗುಡಿಬಂಡೆಯಲ್ಲಿ ನಗರಸಭೆಯವರಿಗೆ ಕಾರ್ಮಿಕರಿಗೆ ಎಲ್ಲ ಯೂನಿಫಾರ್ಮ್ ಕೊಟ್ಟಿದ್ವಿ. ಸೊ ನಿನ್ನೆ ಮತ್ತು ಇವತ್ತು ನಮ್ಮ ಆಟೋ ಚಾಲಕರಿಗೆ ಸುಮಾರು ಒಂದು 150 ಜನಕ್ಕೆ ಎಲ್ಲರಿಗೂ ಯೂನಿಫಾರ್ಮ್ನ ಹುಟ್ಟುಹಬ್ಬದ ಪ್ರಯುಕ್ತ, ಯಾಕೆಂದರೆ ನಮ್ಮ ನವೀನ್ ಕಿರಣ್ ಸರ್ ಅಂದ್ರೆ ಸೇವೆಯಿಂದ ಬಂದವರು ಸರ್. ಅವರು ಸಮಾಜ ಸೇವಕರು ಅನ್ನೋದಕ್ಕೆ ಅವರು ಒಂದು ಉತ್ತಮ ಉದಾಹರಣೆ ಅನ್ಬೋದು ಅವ್ರ ಸೇವಾ ಚಟುವಟಿಕೆಯಿಂದ. ಸೊ ಅದಕ್ಕೆ ನಾವು ಬೆಳಿಗ್ಗೆ ಎಲ್ಲ ಒಂದು ಯೂನಿಫಾರ್ಮು ಎಲ್ಲಿ ದೊಡ್ಡ ಭಜನೆ ಮಂದಿರದಲ್ಲಿ ಮಕ್ಕಳಿಗೆ ಯೂನಿಫಾರ್ಮನ್ನು ಪೆನ್ನು ಪುಸ್ತಕ ಕೊಟ್ಟಿದ್ವಿ. ಈ ದಿನ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಟ್ವಿ ಸರ್. ಯಾಕೆ ಅಂದರೆ ನಮ್ಮ ನವೀನ್ ಕಿರಣ್ ಸರ್ ಯಾವತ್ತೂ ರಾಜಕೀಯದಲ್ಲಿ 1 ರೂಪಾಯಿ ಅವರು ಮಾಡಿಲ್ಲ. ಅವ್ರು ಬಂದಿರೋದೇ ಸೇವೆ ಮನೋಭಾವದಿಂದ. ಸೊ ಅದಕ್ಕೆ ಅದಕ್ಕೊಂದು ಅರ್ಥ ಇರಲಿ ಅಂತ ಹೇಳಿದ್ದೇನೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸ್ವತಃ ನಮ್ಮ MP ಸಂಸದರು ಬಂದಿದ್ರು, ಕ್ಯಾಂಪಸ್ಗೆ ಬಂದು ವಿಶ್ ಮಾಡಿಬಿಟ್ಟೋದ್ರು. ಅನೇಕ ರಾಜಕೀಯ ವ್ಯಕ್ತಿಗಳು ಪಕ್ಷಾತೀತವಾಗಿ ಬಂದು ಇವತ್ತೆಲ್ಲ ನಮ್ಮ ನವೀನ್ ಕಿರಣ್ ಸರ್ ಅವ್ರಿಗೆ ಹಾರೈಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ಸರ್.
ಸರ್, ನೀವು ಪ್ರತಿ ವರ್ಷ ಇಷ್ಟೊಂದು ದೊಡ್ಡ ಕಟೌಟ್ ಹಾಕ್ತೀರಿ ಸರ್, ಏನು ವಿಶೇಷ?
ಸರ್ ಏನಿಲ್ಲ ಸರ್, ನಾವು ನವೀನ್ ಕಿರಣ್ ಅಣ್ಣ ಅವ್ರ ಸರ್ವಿಸ್ಗೆ ಸರ್, ಅವ್ರ ಸೋಷಿಯಲ್ ಸರ್ವಿಸ್ಗೆ ನಾನು ಏನು ಇಲ್ಲ ಅಂದ್ರೆ ನವೀನ್ ಕಿರಣ್ ಅಣ್ಣನ ಒಂದು 30 ವರ್ಷ, ನನಗಿವತ್ತು 42 ವರ್ಷ, ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ. ಯಾರೇ ಕಷ್ಟ ಅಂತ ಹೋದ್ರೆ ಅಣ್ಣ ಈ ಥರ ಮದುವೆಗೆ ಬಸ್ ಬೇಕಣ್ಣ ಅಂದರೆ ಕಳಿಸ್ಕೊಡ್ತಾರೆ. ಅಣ್ಣ ಈ ಥರ ಫೀಸ್ ಕಟ್ಟೋಕ್ಕಾಗಲ್ಲ ಅಂದರೆ ಸಾವಿರಾರು ಜನಕ್ಕೆ ಈಸ್ಕೊಟ್ಟಿದ್ದೀರಿ ಸರ್. ಫೀಸೇ ಕಟ್ತೀರಾ, ನಾನು ಯಾರಿಗೆ ಹೇಳಿದ್ರೆ ಅವ್ರಿಗೆ ಸೀಟ್ ಕೊಟ್ಟಿದ್ದಾರೆ ಸರ್. ಸೊ ಅವ್ರ ಸೇವೆ ಮನೋಭಾವ, ಯಾರಾದರೂ ಅಣ್ಣ ಈ ಥರ ಕಷ್ಟ ಮದುವೆಗೆ ದುಡ್ಡು ಬೇಕಣ್ಣ ಅಂದರೆ ಪರ್ಸ್ನಲಾಗಿ ಕಳ್ಸ್ಕೊಡೋಣ ಅಂತಾರೆ. ಮತ್ತು ಯಾರ ಧಾರ್ಮಿಕ ಗಣೇಶ ಇಡೋವಾಗಲಿ ಏನೇ ಆಗಲಿ ನಮಗೆ ಆ ವ್ಯಕ್ತಿಯಲ್ಲಿ ಮತ್ತು ಏನಾದರೂ ಒಂದು ಪ್ರೋಗ್ರಾಮ್ ಮಾಡೋಕ್ಕೆ ಅಣ್ಣ ಈ ಥರ ಸ್ಕೂಲ್ ಬೇಕಣ್ಣ ಅಂತ ಕೇಳಿದ್ರೆ ಅವ್ರು ಯಾವತ್ತೂ ನಮ್ಮನ್ನು ಇಲ್ಲ ಅಂದಿಲ್ಲ ಸರ್. ಮತ್ತು ಅವ್ರದ್ದು ಏನು ಗೊತ್ತಾ ಸರ್ ದೊಡ್ಡ ಗುಣ, ಏನಾದರೂ ಹೋಗಿದ್ದೀವಿ ಅಂದರೆ ಅವ್ರ ಮನೆಗೆ ಯಾವತ್ತೂ ಕೈಯಲ್ಲಿ ವಾಪಸ್ ಕಳಿಸಿಲ್ಲ ಸರ್. ಸೇವಾ ಮನೋಭಾವ ಮೆಚ್ಚಿ ಅವ್ರು ನಮಗೆ ನಮ್ಮ ಪ್ರೀತಿ ತೋರ್ಸೋಕ್ಕೆ ನಮ್ಮ ಪ್ರೀತಿ ಈ ಥರ ತೋರಿಸ್ತೀವಿ ಸರ್, ಒಂದು ಸೋಷಿಯಲ್ ವರ್ಕ್ ಮಾಡೋದ್ ಮುಖಾಂತರ. ಏನೋ ಅಣ್ಣ ಅಂದರೆ ಸರ್ ಇದು 60 ಅಡಿ ಉದ್ದ ಸರ್, ಇದು 60 ಅಡಿ ಉದ್ದ.
ಈ ಕಟೌಟ್ ಎಷ್ಟುದ್ದ ಎಷ್ಟಾಗ್ಲೂ ಇದೆ ಸರ್?
ನವೀನ್ ಕಿರಣ್ ಅಣ್ಣ ಅವರು ಇಲ್ಲಿವರೆಗೂ ಸರ್ ಅವ್ರು ಸಂಪಾದನೆ ಮಾಡಿರೋದು ಜನರ ಪ್ರೀತಿ ಅಷ್ಟೇ. ಯಾವುದು ರಾಜಕೀಯಕ್ಕೆ ಬಂದು 1 ರೂಪಾಯಿ ಸಂಪಾದನೆ ಮಾಡಿಲ್ಲ ಸರ್. ಎಲ್ಲ ಪಕ್ಷಗಳಿಂದನೂ ನೋವು ಅನುಭವಿಸಿದ್ದಾರೆ ಅವರು, ನೋವು ಎಲ್ಲ ಅನುಭವಿಸಿದ್ದಾರೆ. ಅವ್ರು ಹೇಳೋದೊಂದೇ ಇರೇ, ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ನಾವಿರೋ ಜೀವನದಲ್ಲಿ ನಾವು ಒಬ್ರಿಗೆ ಬೆಳಕಾಗಿರ್ಬೇಕು, ಸೇವಾ ಮನೋಭಾವದಿಂದ ಇರಬೇಕು ಅಂತ. ಆ ಭಗವಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ರಾಜಕೀಯ ಸ್ಥಾನಮಾನ ಕೊಟ್ಟು ಕಾಪಾಡಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಒಬ್ಬ ಅಭಿಮಾನಿಯಾಗಿ, ಒಬ್ಬ ತಮ್ಮನಾಗಿ ಆಶಿಸ್ತೀನಿ ಸರ್.